ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ಒಂದು ರೆಸಿಪಿ ಸೂಪರಾಗಿರುವಂಥ ಒಂದು ಮಟನ್ ಸಾಂಬಾರು. ನಮ್ಮ ಅತ್ತೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ, ಬನ್ನಿ ನೋಡೋಣ. ತುಂಬ ನಾವು ಎಂಜಾಯ್ ಮಾಡಿಕೊಂಡು ಈ ಒಂದು ಸಾಂಬಾರನ್ನ ನಾವು ಮಾಡಿದ್ದೀವಿ. ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ರೆಸಿಪಿನ ಯಾವ ರೀತಿ ನಾವು ಮಾಡಿದ್ವಿ ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಾವು ಇದನ್ನೆಲ್ಲ ರೆಡಿ ಮಾಡ್ಕೊಬಿಡ್ತಿದ್ದೀವಿ. ಮಸಾಲೆನೆಲ್ಲ ಕಟ್ ಮಾಡಿ, ಕಾಯಿ ಈರುಳ್ಳಿನೆಲ್ಲ ಕಟ್ ಮಾಡಿ ನಾನೀಗ ರೆಡಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಮ್ಮತ್ತೆ ಇದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮಟನ್ ಸಾಂಬಾರು ಸಿಂಪಲ್ಲಾಗಿ ಮಾಡೋ ಅಂಥದ್ದು ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ, ಧನಿಯಾ ಪುಡಿ, ಗರಂ ಮಸಾಲ, ಅಚ್ಕಾರದ ಪುಡಿ, ಚಕ್ಕೆ ಲವಂಗ, ಅರಿಶಿನ ಪುಡಿ, ಗಸಗಸೆ, 3/4 kg mutton ತಂದಿದ್ದೀವಿ. ಅದನ್ನು ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ವಿ.
ಅಮ್ಮ, ಮಟನ್ ಸಾಂಬಾರನ್ನ ಯಾವ ರೀತಿ ಮಾಡೋದು?
ಸಿಂಪಲ್, ಏನು ಅಷ್ಟೊಂದು ಕೆಲಸನೇ ಹಿಡಿಯಲ್ಲ, ಸಿಂಪಲ್ಲಾಗಿ ಮಾಡೋದು ಅಷ್ಟೇ. ನೋಡ್ಕೊ ಈಗ.
ಇಷ್ಟು ಎಣ್ಣೆನಾ?
ಹಾಂ, 1.5 ಸ್ಪೂನ್ ಎಣ್ಣೆ, 1.5 ಸ್ಪೂನ್ ಎಣ್ಣೆ ಹಾಕೋದು.
ಇದು ನೆಕ್ಸ್ಟು ಈರುಳ್ಳಿನಾ?
ಆಮೇಲೆ ಹಾಂ, ಈರುಳ್ಳಿ ಹಾಕು, ಹಸಿಮೆಣ್ಸಿನ್ಕಾಯಿ
ಸ್ವಲ್ಪ ಫ್ರೈ ಮಾಡ್ಕೋಬೇಕಲ್ವಾ?
ಸ್ವಲ್ಪ ಫ್ರೈ ಮಾಡ್ಕೊ.
ನೆಕ್ಸ್ಟು
ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ.
ಹಾಂ ಹಾಂ ಸರಿ.
ಇನ್ನೆಲ್ಲನೂ ಹಂಗೆ ಹಾಕೋದು. ಚೆನ್ನಾಗಿ ಫ್ರೈ ಆಗಲಿ. ಅದಾದಮೇಲೆ ಕಾಯಿ, ಹಸಿ ಕೊಬ್ಬರಿ.
ಇಷ್ಟಾದರೆ ಸಾಕಮ್ಮ ಫ್ರೈ ಮಾಡ್ಕೊಂಡಿರೋದು?
ಹ್ಞೂ ಹ್ಞೂ ಸಾಕಮ್ಮ, ಸಾಕು.
ಅಮ್ಮ ನೆಕ್ಸ್ಟು?
ಇವಾಗ ಕಾಯಿ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ, ಗಸಗಸೆ, ಒಂದು 5-6 ಲವಂಗ, ಒಂದೇ ಒಂದು ಚಕ್ಕೆ, ಒಂಚೂರು ಅರಿಶಿನ ಪುಡಿ ಎಲ್ಲ.
ಹಾಂ ಹ್ಞೂ ಅದು ಹಾಂ ಹ್ಞೂ ಇಷ್ಟು ಹಂಗೆ ಹಸಿ ಇದೆ ಹಾಕೊಂಡು ಆಡಿಸ್ಕೊಬಿಡೋದಾ?
ಹಾಂ, ಎಲ್ಲ. ಹಾಂ, ಅದೇನು ಫ್ರೈ ಮಾಡೋದು ಬೇಡ, ಹಾಗೆ ಆಡಿಸೋದು.
ಹ್ಞೂ ಸರಿ. ಇದನ್ನೆಲ್ಲ ಹಂಗೆ ಹಾಕೊಬಿಡ್ಲಾ?
ಹ್ಞೂ, ಹಸಿದೇನು ಏನು ಅದೆಲ್ಲ ಹುರಿಯಂಗಿಲ್ಲ, ಅದು ಮಾತ್ರ.
ಹ್ಞೂ ನಮ್ಮಮ್ಮ ತುಂಬ ಚೆನ್ನಾಗಿ ಸಾಂಬಾರು, ಮಟನ್ ಸಾಂಬಾರು ಮಾಡ್ತಾರೆ.
ಈಗ ಫ್ರೈ ಮಾಡಿದೆಯಲ್ಲ ಅದನ್ನು ಹಾಕೋದು.
ಹ್ಞೂ
ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿರೋದು ಹಾಕ್ಕೊಂಡು ತುಂಬ ನುಣ್ಣಗೆ ನೈಸಿಗೆ ಆಡಿಸ್ಕೊಬರ್ಬೇಕು.
ಹ್ಞೂ ಹೌದಾ, ಸರಿ.
ಚೆನ್ನಾಗಿರುತ್ತೆ ಟೇಸ್ಟ್ ಇದು.
ಹ್ಞೂ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಅಮ್ಮ ನೋಡಿ, ಇಷ್ಟಿದ್ರೆ ಸಾಕಾ?
ಆಡಿಸ್ಕೊಂಬರ್ಬೇಕು. ಹಾಂ, ಸಾಕು ಸಾಕು ಅಷ್ಟೇ, ನೈಸಿಗೆ ಚೆನ್ನಾಗಿದೆ.
ಹ್ಞೂ ನಮ್ಮತ್ತೆ ಮಾತಾಡೋಕ್ಕೆ ಹೆದ್ರಕತ್ತ ನಾಚ್ಕತ್ತವ್ರೆ. ಅವ್ರು ಸರಿಯಾಗಿ ಮಾತಾಡೋಕ್ಕೈತಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆಮೇಲೆ ತುಂಬ ಚೆನ್ನಾಗಿ ಅಡುಗೆನೂ ಮಾಡ್ತಾರೆ. ಆದರೆ ಇದ್ರಲ್ಲಿ ಮಾತಾಡೋಕ್ಕೆ ಹೆದ್ರಕತ್ತವ್ರೆ ಅಷ್ಟೇ.
ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಸ್ವಲ್ಪ ಕಾದ್ಮೇಲೆ ಎಣ್ಣೆ ಒಂದು 4 ಸ್ಪೂನ್ ಎಣ್ಣೆ ಹಾಕೋದು.
ಹಾಂ ಹ್ಞೂ ಸಾಕ ನೋಡಿ.
ಹಾಕ್ಕೊಡಿ ಅದನ್ನು ಸ್ವಲ್ಪ ಚೆನ್ನಾಗಿ. ಆದಮೇಲೆ ಮಟನ್ ಚೆನ್ನಾಗಿ ವಾಶ್ ಮಾಡಿ ಮಡಗಿದೆಯಲ್ಲ, ಅವಾಗ ಮಟನ್ ಹಾಕೋದು.
ಹಾಂ ಹೌದಾ?
ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು.
ಫಸ್ಟೇ ಮಟನ್ ಬೇಯಿಸ್ಕೊಂಡು ಆಮೇಲೆ ಮಸಾಲೆ ಹಾಕ್ಬೇಕಾ?
ಹಾಂ, ಆಮೇಲೆ ಮಸಾಲೆ ಹಾಕ್ಬೇಕು.
ಹ್ಞೂ ಯಾಕೆ ಆ ಥರ ಮಾಡೋದು?
ಮಟನ್ ಅದು ಬೇಯಲ್ಲ ಸ್ವಲ್ಪ, ಅದಕ್ಕೋಸ್ಕರ.
ಹ್ಞೂ
ಮಟನ್ನು ಜಲ್ದಿ ಬೇಗ ಬೇಯಲ್ಲ, ಚಿಕನ್ ಆದರೆ ಬೇಗ ಬೇಯಿಸ್ಕೊಂಡು ಆಮೇಲೆ ಒಂದು 2-3 ಕೂಗಿಸ್ಬಿಟ್ಟು ಆಮೇಲೆ ಮಸಾಲೆ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರ್ತದೆ.
ಫಸ್ಟೇ ಬೇಯಿಸ್ಕೊಬಿಟ್ರೆ ಆಮೇಲೆ ಮಸಾಲೆ ಹಾಕಿದ್ರೆ?
ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು.
ಹ್ಞೂ
ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈರುಳ್ಳಿ.
ಹೌದಾ? ಹಾಂ ಸರಿ ಸರಿ.
ಆಮೇಲೆ ಮಟನ್ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಲೈಟಾಗಿ ಹಾಕ್ಕೋಬೇಕು.
ಹ್ಞೂ ಹಾಂ
ಚೆಂದಾಗಿ ಅದನ್ನು ಫ್ರೈ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದಕ್ಕೆ ಸ್ವಲ್ಪ ಹಾಕ್ಕೋಬೇಕು.
ಹ್ಞೂ
ಆರ್ಸಕ್ಕೆ ಹಾಕೋದು ಬೇಡ.
ಹೌದಾ?
ಚೆಂದಾಗಿ ಫ್ರೈ ಆದಮೇಲೆ ಒಂದು 2-3 ಲೋಟ ನೀರು ಉಜ್ಜಿಟ್ಟು ಚೆನ್ನಾಗಿ ಬೇಯಿಸಿಟ್ಕೊಂಡು ಆಮೇಲೆ ಮಸಾಲೆ ಹಾಕೋದು.
ಹ್ಞೂ ಹ್ಞೂ ಹಾಕ್ಲಮ್ಮ ಇವಾಗ?
ಹಾಕುವ ಎಲ್ಲ ಆಗೈತೆ ಇವಾಗ, ಸ್ಮೆಲ್ ಹೋಗೈತಲ್ಲ ಈರುಳ್ಳಿ.
ಹ್ಞೂ ಹ್ಞೂ ಇದಕ್ಕೆ ಅರಿಶಿನ ಪುಡಿ, ಉಪ್ಪು ಹಾಕ್ಬೇಕಾ?
ಆರ್ಸಕ್ಕೂ ಹಾಕಿರ್ತೀವಿ,
ಹ್ಞೂ
ಹಾಕು ಹಾಕು ಆಮೇಲೆ ಬೇಕಾದ್ರೆ ಮಸಾಲೆ ಹಾಕ್ತೀವಲ್ಲ ಅವಾಗ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕೋದು.
ಹ್ಞೂ ಹ್ಞೂ
ಇವಾಗ ಅದು ಮಟನ್ಗೆ ಉಪ್ಪು ಹಿಡಿಯಲ್ಲ, ಉಪ್ಪು ಹಿಡಿಬೇಕಾದ್ರೆ ಒಂದು ಇನ್ನೂ ಸಣ್ಣಗೆ ಫ್ರೈ ಆಗಲಿ ಸ್ವಲ್ಪ.
ಹೌದು. ಹ್ಞೂ
ಆ ನೀರೆಲ್ಲ ಮಟನ್ದು ನೀರೆಲ್ಲ ಚಿಂಡ್ಕೋಬೇಕು ಅದರಲ್ಲೇ.
ಹ್ಞೂ
ಫ್ರೈ ಆಗಿಬಿಟ್ರೆ ಆಮೇಲೆ ಒಂದು 2-3 ಲೋಟ ನೀರು ಹಾಕಿ ಒಂದು 3-4 ಕೂಗಿಸ್ಬಿಟ್ಟು ಆಮೇಲೆ ಮಸಾಲೆ ಹಾಕ್ಬೇಕು.
ಹ್ಞೂ ಹೌದಾ?
ಚೆಂದಾಗಿ ಮಳ್ಳಬೇಕು ಅದು ಸಾಂಬಾರು, ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಸ್ವಲ್ಪ ಪುದೀನ ಸೊಪ್ಪು ಮಟನ್ಗೆ ಹಾಕಿ ಟೇಸ್ಟ್ ಬರುತ್ತೆ ಅದು.
ಹ್ಞೂ ಹೌದಾ?
ಸಾಕಮ್ಮ, ಇವಾಗ ನೀರು ಹಾಕ್ಲಾ?
ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು.
ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕಾ?
ಹಾಂ, ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಆ ನೀರಿನಲ್ಲೆಲ್ಲ ನೀರೆಲ್ಲ.
2 ಲೋಟ ನೀರು ಹಾಕ್ಲಮ್ಮ?
ಹ್ಞೂ, ಹಾಕು ಇನ್ನೊಂದು.
ಸಾಕು ಸಾಕು.
ಹ್ಞೂ.
ನೆಕ್ಸ್ಟು ನಾವಿಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 4 ಕೂಗನ್ನ ಕೂಗಿಸ್ಕೊಂಡ್ವಿ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಓಪನ್ ಮಾಡಿ ನೋಡಿದ್ರಿ, ಆದರೆ ಸ್ವಲ್ಪ ಬೆಂದಿಲ್ಲ ಅಂತ ಅನ್ನಿಸ್ತು. ಮತ್ತು ಮಸಾಲೆ ಎಲ್ಲ ಹಾಕಿ ಮತ್ತೆ ಒಮ್ಮೆ ಬೇಯಿಸ್ಕೋಬೇಕಾಗುತ್ತೆ ಅಲ್ವಾ, ಹಾಗಾಗಿ ನಾವೀಗ ಇಷ್ಟೇ ಸಾಕು, ಮತ್ತು ಒಂದು 4 ಕೂಗಿಸ್ಕೊಬಿಡೋಣ ಅಂತ ಹಾಗೆ ಅದರಲ್ಲೇ ಕೂಗಿಸ್ಕೊತಾ ಇದ್ದೀವಿ. ಈಗ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಇನ್ನೊಂದು ಸಲ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದರಲ್ಲಿ ಜಾರಲ್ಲಿರೋವಂಥ ಮಸಾಲೆನೆಲ್ಲ ಅದರಲ್ಲೇ ತೊಳೆದು ನೆಕ್ಸ್ಟ್ ಇದಕ್ಕೆ ನೀರು ಹಾಕೋತಾ ಇದ್ದೀವಿ. ಇಷ್ಟು ನೋಡಿಕೊಂಡು ನಾವು ನೀರು ಹಾಕೋಬೇಕಾಗುತ್ತೆ. ಗಟ್ಟಿ ಇದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ಜಾಸ್ತಿ ಗಟ್ಟಿ ಇದ್ದರೆ ತಿನ್ನೋಕ್ಕಾಗಲ್ಲ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಯಾವುದೇ ಆದ್ರೂ ಸ್ವಲ್ಪ ತೆಳಾಗಿ ನೀರಂಗಿದ್ರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇಷ್ಟು ನೀರು ಹಾಕ್ಕೊಂಡು ಈಗ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತೊಮ್ಮೆ ನಾವು ಇದನ್ನ ಒಂದು 4 ಕೂಗನ್ನ ಕೂಗಿಸ್ಕೊತಾ ಇದ್ದೀನಿ. ಇವಾಗ ನಾವು 4 ಕೂಗು ಕೂಗಿಸ್ಕೊಂಡಾಗಿದೆ. ಕುಕ್ಕರು ಸ್ವಲ್ಪ ತಣ್ಣಗಾದ ನಂತರ ನಾವು ಓಪನ್ ಮಾಡಿ ನೋಡ್ತಾ ಇದ್ದೀವಿ. ವಾವ್, ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರಂತೂ, ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ನಮ್ಮತ್ತೆ ತುಂಬ ಚೆನ್ನಾಗಿ ಅಡುಗೆಗಳನ್ನ ಮಾಡ್ತಾರೆ. ಆದರೆ ಸ್ವಲ್ಪ ಮಾತಾಡೋದಕ್ಕೆ ಭಯ ಪಟ್ಕೊಂಡ್ರು, ಹಾಗೆ ನನಗೂ ಕೂಡ ಸ್ವಲ್ಪ ಮಾತಾಡೋದು ಬರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ನಾವು ತುಂಬ ಚೆನ್ನಾಗಿ ಒಳ್ಳೆ ಒಳ್ಳೆಯ ರೆಸಿಪಿನ ತೋರಿಸ್ಕೊಡ್ತೀವಿ, ಹಾಗೆ ಸ್ವಲ್ಪ ಚೆನ್ನಾಗಿ ಮಾತಾಡೋದನ್ನು ಕಲ್ತ್ಕೋತೀವಿ. ಈಗ ನಮ್ಮೂರಲ್ಲಿ ಮಳೆ ಬರ್ತಿದೆ. ಈ ಚಳಿ ಚಳಿಗೂ ಆ ಬಿಸಿ ಬಿಸಿ ಸಾಂಬಾರು ಹಾಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೀವೊಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಸೂಪರಾಗಿದೆ ಸಾಂಬಾರು ಮಾತ್ರ. ತುಂಬ ರುಚಿಯಾಗಿ ಮಾಡೋದನ್ನ ಹೇಳ್ಕೊಟ್ಟಿದ್ದಾರೆ ನಮ್ಮತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ತುಂಬ ರುಚಿಯಾಗಿರುವಂತಹ ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ. ದಯವಿಟ್ಟು ಇದೊಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾವಂತೂ ತುಂಬ ಎಂಜಾಯ್ ಮಾಡಿಕೊಂಡು ಈ ಸಾಂಬಾರನ್ನ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲೂ ಇದೇ ಥರ ಅಡುಗೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, thank you.